Kindly subscribe this channel to enjoy more collection of moral stories.
Enchanted jungle ನ ಹೃದಯಭಾಗದಲ್ಲಿ ನಾಲ್ಕು ಅಸಾಮಾನ್ಯ ಸ್ನೇಹಿತರು ವಾಸಿಸುತ್ತಿದ್ದರು. ಲಿಲಿ, ಬುದ್ಧಿವಂತ ತೋಳ ಮರಿ, ಬೆನ್ನಿ, ಬಲವಾದ gorilla ಮರಿ, ಗ್ರೇಸ್, ಆಕರ್ಷಕವಾದ ಜಿರಾಫೆ ಮರಿ ಮತ್ತು ಆಲಿವರ್, ಚಾಟಿಗಿಣಿ. ಒಟ್ಟಾಗಿ ಅವರನ್ನು ಅ jungle ಡಿಟೆಕ್ಟಿವ್ಸ್ ಎ ಎಂದು ಕರೆಯಲಾಗುತ್ತಿತ್ತು, ಯಾವಾಗಲೂ ಸಾಹಸಕ್ಕೆ ಸಿದ್ಧವಾಗಿದೆ. ಒಂದು ಪ್ರಕಾಶಮಾನವಾದ ಮುಂಜಾನೆ, ಸೂರ್ಯನು ಕಿತ್ತಳೆ ಮತ್ತು ಗುಲಾಬಿ ಬಣ್ಣಗಳಿಂದ ಆಕಾಶವನ್ನು ಚಿತ್ರಿಸಿದಾಗ, jungle ಡಿಟೆಕ್ಟಿವ್ಸ್ ಪುರಾತನ ನಿಧಿ ನಕ್ಷೆಯಲ್ಲಿ ಎಡವಿದರು. ಅದರ ಗುಟ್ಟನ್ನು ಅರಗಿಸಿಕೊಳ್ಳಲು ಸುತ್ತಲೂ ಒಟ್ಟುಗೂಡಿದಾಗ ಅವರೊಳಗೆ ಉತ್ಸಾಹ ಉಕ್ಕುತ್ತಿತ್ತು. ನಕ್ಷೆಯು ನಾಲ್ಕು ಸಂಕೀರ್ಣವಾದ ಒಗಟುಗಳಿಂದ ಅಲಂಕರಿಸಲ್ಪಟ್ಟಿದೆ, ಪ್ರತಿಯೊಂದು ಕಾಡಿನ ಬೇರೆ ಬೇರೆ ಭಾಗದ ಕಡೆಗೆ ತೋರಿಸುತ್ತಿದೆ. ಲಿಲಿ ಬುದ್ಧಿವಂತಿಕೆಯಿಂದ, ಸರಿ ತಂಡ, ಈ ಒಗಟುಗಳನ್ನು ಬಿಡಿಸಿ ಮತ್ತು ಗುಪ್ತ ನಿಧಿಯನ್ನು ಹೊರತೆಗೆಯೋಣ. ಮೊದಲ ಒಗಟು ಓದಿದೆ. ನೆರಳುಗಳು ನೃತ್ಯ ಮತ್ತು ಚಂದ್ರನ ಬೆಳಕು ಎಲ್ಲಿ ಹೊಳೆಯುತ್ತದೆ, ನದಿಯು ಚಂದ್ರನ ಕನಸಿನಲ್ಲಿ ರಹಸ್ಯಗಳನ್ನು ಪಿಸುಗುಟ್ಟುತ್ತದೆ. ಲಿಲಿ ತನ್ನ ತೀಕ್ಷ್ಣವಾದ ಇಂದ್ರಿಯಗಳೊಂದಿಗೆ ಚಂದ್ರನ ಬೆಳಕು ನೀರಿನ ಮೇಲೆ ಬೆಳ್ಳಿಯ ಮಾದರಿಗಳನ್ನು ಚಿತ್ರಿಸಿದ ಪ್ರಶಾಂತವಾದ ನದಿಯ ದಡಕ್ಕೆ ದಾರಿ ಮಾಡಿಕೊಟ್ಟಿತು. ಚಂದ್ರಕಿರಣದ ಮಾರ್ಗವನ್ನು ಅನುಸರಿಸಿ ಅವರು ಗುಪ್ತ ಗುಹೆಯನ್ನು ಕಂಡುಹಿಡಿದರು. ಗುಹೆಯೊಳಗೆ ಎರಡನೇ ಒಗಟು ಅವರಿಗೆ ಕಾಯುತ್ತಿದೆ. ಗುಹೆಯ ಹೃದಯಭಾಗದಲ್ಲಿ ಪ್ರತಿಧ್ವನಿಗಳು ವಾಸಿಸುತ್ತವೆ, ಅದೃಷ್ಟದ ಕೀಲಿಯು ಒಳಗೆ ಕೂಡಿದೆ. ಆಲಿವರ್ ಚಾಟಿಗಿಳಿ ತನ್ನ ವರ್ಣರಂಜಿತ ರೆಕ್ಕೆಗಳನ್ನು ಬೀಸಿತು ಮತ್ತು ಸ್ಟ್ಯಾಲಕ್ಟೈಟ್ ಮೇಲೆ ಕುಳಿತಿತು. ಅವರು ಮಿನುಗುವಿಕೆಯನ್ನು ಗಮನಿಸಿದರು ಮತ್ತು ಉತ್ಸಾಹದ ಗರ್ಜನೆಯೊಂದಿಗೆ ಚಿನ್ನದ ಕೀಲಿಯನ್ನು ಹಿಂಪಡೆದರು. ಗೋಲ್ಡನ್ ಕೀಯು ಎತ್ತರದ ಜಲಪಾತದೊಂದಿಗೆ ಕಾಡಿನ ಒಂದು ಭಾಗಕ್ಕೆ ಹೋಗುವ gate ಅನ್ನು ತೆರೆಯಿತು. ಮೂರನೇ ಒಗಟನ್ನು ಚಿಮ್ಮುವ ನೀರಿನ ಮೂಲಕ ಪ್ರತಿಧ್ವನಿಸಿತು. ಕ್ಯಾಸ್ಕೇಡ್ನ ಹಿಂದೆ ಅಲ್ಲಿ ಮಳೆಬಿಲ್ಲಿನ ವರ್ಣ ಸಂಪತ್ತಿನ ಹಾದಿಯು ನಿಮಗೆ ಅನಾವರಣಗೊಳ್ಳುತ್ತದೆ. ಗ್ರೇಸ್ ತನ್ನ ಉದ್ದನೆಯ ಕುತ್ತಿಗೆಯೊಂದಿಗೆ ಜಲಪಾತದ ಹಿಂದೆ ತಲುಪಿದರು ಮತ್ತು ವರ್ಣರಂಜಿತ ಹುಲ್ಲುಗಾವಲಿಗೆ ಕಾರಣವಾಗುವ ಗುಪ್ತ ಮಾರ್ಗವನ್ನು ಕಂಡುಕೊಂಡರು. ಹುಲ್ಲುಗಾವಲಿನಲ್ಲಿ ನಾಲ್ಕನೇ ಒಗಟು ಗಾಳಿಯ ಮೂಲಕ ಪಿಸುಗುಟ್ಟಿತು. ಪಿಸುಮಾತುಗಳು ಮೃದುವಾಗಿ ಬೀಸುವ ಹುಲ್ಲುಗಾವಲಿನಲ್ಲಿ ಅವರು ತೋರಿಸುವ ಮಾದರಿಯಲ್ಲಿ ನಾಲ್ಕು ಪ್ರಾಚೀನ ಕಲ್ಲುಗಳು. ಬೆನ್ನಿ, ಬಲವಾದ gorilla, ಒಗಟಿನಿಂದ ಸೂಚಿಸಲಾದ ಮಾದರಿಯಲ್ಲಿ ಕಲ್ಲುಗಳನ್ನು ಜೋಡಿಸಿದರು. ಅವರ ಪಾದಗಳ ಕೆಳಗೆ ಮೃದುವಾದ ರಂಬಲ್ ಕಾಡಿನೊಳಗೆ ಆಳವಾಗಿ ಹೋಗುವ ಮೆಟ್ಟಿಲನ್ನು ಬಹಿರಂಗಪಡಿಸಿತು. ಮೆಟ್ಟಿಲನ್ನು ಕೆಳಗಿಳಿಸಿ ಪತ್ತೇದಾರರು ಹೊಳೆಯುವ ಚಿನ್ನ ಮತ್ತು ಬೆರಗುಗೊಳಿಸುವ ವಜ್ರಗಳಿಂದ ಅಲಂಕರಿಸಲ್ಪಟ್ಟ ಗುಪ್ತ ಕೋಣೆಯಲ್ಲಿ ತಮ್ಮನ್ನು ಕಂಡುಕೊಂಡರು. ನಿಧಿಯು ನಕ್ಷತ್ರಗಳಂತೆ ಹೊಳೆಯಿತು, ಮಾಂತ್ರಿಕ ಹೊಳಪನ್ನು ನೀಡಿತು. ಅವರು ನಿಧಿಯ ಬಗ್ಗೆ ಆಶ್ಚರ್ಯಚಕಿತರಾಗುತ್ತಿದ್ದಂತೆ ಬುದ್ಧಿವಂತ ಧ್ವನಿಯು ಚೇಂಬರ್ನಲ್ಲಿ ಪ್ರತಿಧ್ವನಿಸಿತು, ಒಳ್ಳೆಯದು, ಯುವ ಪತ್ತೆದಾರರೇ.
ನೀವು ನಿಮ್ಮ ಬುದ್ಧಿವಂತಿಕೆ ಮತ್ತು ತಂಡದ ಕೆಲಸವನ್ನು ಸಾಬೀತುಪಡಿಸಿದ್ದೀರಿ. ಆದರೆ ನೆನಪಿಡಿ, ನಿಜವಾದ ನಿಧಿ ಪ್ರಯಾಣ, ಕಲಿತ ಪಾಠಗಳು ಮತ್ತು ಬೆಸೆಯುವ ಬಂಧಗಳು. jungle ಡಿಟೆಕ್ಟಿವ್ಸ್ ಹೊಳೆಯುವ ಶ್ರೀಮಂತಿಕೆಯಿಂದ ಆಶ್ಚರ್ಯಚಕಿತರಾಗಿದ್ದರೂ ಆಳವಾದ ಪಾಠವನ್ನು ಅರ್ಥಮಾಡಿಕೊಂಡರು. ಇದು ಕೇವಲ ಭೌತಿಕ ನಿಧಿಯ ಬಗ್ಗೆ ಅಲ್ಲ, ಇದು ಸಾಹಸ, ತಂಡದ ಕೆಲಸ ಮತ್ತು ದಾರಿಯುದ್ದಕ್ಕೂ ಗಳಿಸಿದ ಬುದ್ಧಿವಂತಿಕೆಯ ಬಗ್ಗೆ. ಅವರು ಗುಪ್ತ ಕೋಣೆಯನ್ನು ತೊರೆದಾಗ ಬುದ್ಧಿವಂತ ಹಳೆಯ ಆಮೆ ಕಾಣಿಸಿಕೊಂಡಿತು. ಯುವವರೇ, ಅವರು ಹೇಳಿದರು, ನಿಜವಾದ ನಿಧಿಯು ಅನ್ವೇಷಣೆಯ ಸಂತೋಷದಲ್ಲಿ, ಸ್ನೇಹದ ಬಂಧಗಳಲ್ಲಿ ಮತ್ತು ನೀವು ಒಟ್ಟಿಗೆ ಬಲಶಾಲಿಯಾಗಿದ್ದೀರಿ ಎಂಬ ಜ್ಞಾನದಲ್ಲಿದೆ. jungle ಡಿಟೆಕ್ಟಿವ್ಸ್ ತಲೆದೂಗಿದರು. ಅವರು ಹಂಚಿಕೊಂಡ ಮಾಂತ್ರಿಕ ಪ್ರಯಾಣಕ್ಕಾಗಿ ಅವರ ಹೃದಯಗಳು ಕೃತಜ್ಞತೆಯಿಂದ ತುಂಬಿದವು. ಅವರ ಸಾಹಸದ ನಿಜವಾದ ಶ್ರೀಮಂತಿಕೆ ಚಿನ್ನ ಮತ್ತು ವಜ್ರಗಳಲ್ಲಿ ಅಲ್ಲ, ಆದರೆ ಎನ್ಚಾಂಟೆಡ್ jungle ನ ಹೃದಯದಲ್ಲಿ, ಕಲಿತ ಪಾಠಗಳಲ್ಲಿ. ಪತ್ತೆದಾರರು ಕಾಡಿನಿಂದ ಹೊರಬರುತ್ತಿದ್ದಂತೆ ಕಾಡಿನ ಪ್ರಾಣಿಗಳ ಹರ್ಷೋದ್ಗಾರದ ಶಬ್ದಗಳಿಂದ ಅವರನ್ನು ಸ್ವಾಗತಿಸಲಾಯಿತು. jungle ಡಿಟೆಕ್ಟಿವ್ಗಳ ಯಶಸ್ಸನ್ನು ಆಚರಿಸಲು ಎಲ್ಲಾ ಜೀವಿಗಳು ಜಮಾಯಿಸಿದ್ದವು. ಬುದ್ಧಿವಂತ ಆನೆ, ಆಟವಾಡುವ ಕೋತಿಗಳು ಮತ್ತು ಚೇಷ್ಟೆಯ ಚಿಟ್ಟೆಗಳು ಕೂಡ ಹಬ್ಬದಲ್ಲಿ ಸೇರಿಕೊಂಡವು. ಒಟ್ಟಾಗಿ ಅವರು ನೃತ್ಯ ಮತ್ತು ಹಾಡಿದರು. ನಿಧಿಯ ಅನ್ವೇಷಣೆಯನ್ನು ಮಾತ್ರವಲ್ಲದೆ ಅದನ್ನು ಸಾಧ್ಯವಾಗಿಸಿದ ಏಕತೆ ಮತ್ತು ಸ್ನೇಹವನ್ನು ಆಚರಿಸಿದರು. ಆದ್ದರಿಂದ ಸೂರ್ಯನು ದಿಗಂತದ ಕೆಳಗೆ ಮುಳುಗಿದಂತೆ, ಎನ್ಚಾಂಟೆಡ್ jungle ಮೇಲೆ ಬೆಚ್ಚಗಿನ ಹೊಳಪನ್ನು ಬಿತ್ತರಿಸುತ್ತಿದ್ದಂತೆ, jungle ಡಿಟೆಕ್ಟಿವ್ಸ್ ಕೈಯಲ್ಲಿ ನಿಧಿಯೊಂದಿಗೆ ಮತ್ತು ಸಂತೋಷದಿಂದ ತುಂಬಿದ ಹೃದಯಗಳೊಂದಿಗೆ ತಮ್ಮ ಸ್ನೇಹಶೀಲ ಮನೆಗೆ ಮರಳಿದರು. ಕಲಿತ ಪಾಠಗಳು ಮತ್ತು ಅವರ ಸಾಹಸದ ಸಮಯದಲ್ಲಿ ರೂಪುಗೊಂಡ ಬಂಧಗಳು ಶಾಶ್ವತವಾಗಿ ಅವರ ನೆನಪಿನಲ್ಲಿ ಉಳಿಯುತ್ತವೆ. ಜೀವನದಲ್ಲಿ ನಿಜವಾದ ಸಂಪತ್ತುಗಳು ಉತ್ತಮ ಸ್ನೇಹಿತರ ಸಹವಾಸದಲ್ಲಿ ಮತ್ತು ಅನ್ವೇಷಣೆಯ ಮ್ಯಾಜಿಕ್ನಲ್ಲಿ ಕಂಡುಬರುತ್ತವೆ ಎಂದು ಅವರಿಗೆ ನೆನಪಿಸುತ್ತದೆ.